ಒಂದು ಮೂರು ದಿನದ ಹಿಂದೆ ನಮ್ಮ ಮಾಜಿ ನಗರಸಭೆ ಸದಸ್ಯರು ಆದವರು ಒಂದು ಪತ್ರಿಕೆ ನಿಮ್ಮ ಮಾಧ್ಯಮದಲ್ಲಿ ಎಲ್ಲನೂ ಭಾಳ ಸುದೀರ್ಘವಾಗಿ, ಒಂದು ಕೆಲವು ಕಡೆ ಮಾಧ್ಯಮಗಳಲ್ಲಿ ಇಪ್ಪತ್ತು ನಿಮಿಷ, ಕೆಲವರು ಪಾರ್ಟ್ ಪಾರ್ಟಾಗೆಲ್ಲ ಮಾಡಿದ್ದಾರೆ. ನಾವೆಲ್ಲ ನೋಡಿ ಭಾಳ ಅದು ನಿಮಗೇನು ಅನ್ಬೇಕೋ ನಮಗೂ ಗೊತ್ತಿಲ್ಲ. ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಾನಾಗ್ಬೋದು, ನಮ್ಮ ಹಿರಿಯರಾಗ್ಬೋದು, ಬೇರೆ ಯಾರೇ ಆಗಿರ್ಬೋದು, ಅವರವರ ಇತಿಮಿತಿಯಲ್ಲಿ ಜೀವನ ಸಾಗಿಸ್ಬೇಕು. ಅದು ರಾಜಕೀಯ ಆಗ್ಬೋದು, ನಮ್ಮ ಒಂದು ನಾವು ಬದುಕು ಬಾಳೋ ಜೀವನದ ಶೈಲಿ ಆದರೂ ಆಗ್ಬೋದು. ಇದು ಏನ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಡೆಲ್ಲಿಯಿಂದ ಗಲ್ಲಿಯವರಿಗೆಲ್ಲ ಮಾತಾಡ್ಬಿಡ್ತಾರೆ ಒಂದು ಸತಿ ಪ್ರೆಸ್ ಮೀಟ್ ಕುಟ್ಕೊಂಡ್ಬಿಟ್ರೆ. ಇದುವರೆಗೂ ನಾವು ಮಾತಾಡೋಕ್ಕೆ ಹೋಗಿರಲಿಲ್ಲ ಅದ್ರ ಬಗ್ಗೆ. ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ, ಅವರು ಪತ್ರಿಕಾ ಮಾಧ್ಯಮಗಳು ಕಾಣಿಸ್ಬಿಟ್ರೆ ಸಾಕು, ಪ್ರೆಸ್ ಮೀಟ್ ಕರೆದಾಗ ಜೋರು ಜೋರಾಗಿ ಮಾತಾಡೋದು. ನೀವೆಲ್ಲ ನೋಡಿದ್ದೀರ ನಗರಸಭೆಯಲ್ಲಿ ಮೀಟಿಂಗಲ್ಲಿ ಕರೆದಾಗ ಎಸ್ಪೆಷಲಿ ಫೋಕಸ್ ಆಫ್ ಪ ಮೀಡಿಯಾ ಎಲ್ಲಿರುತ್ತೋ ಅದರಲ್ಲಿ ಹೋಗಿ ಮಾತಾಡೋದು, ತಾನು ಪ್ರಚಾರ ತಗೊಳ್ಳೋ ರೀತಿಯಲ್ಲಿ ಮಾತಾಡೋದು ಎಲ್ಲ ಮಾತಾಡಿದ್ದಾರೆ. ಆಯಿತು, ರಾಜಕಾರಣ ನಗರಸಭೆ ಟರ್ಮು ಮುಗೀತು. ಇನ್ನೇನಿದ್ರು ಜನರಿಗೆ ನೀವು ಸೇವೆ ಮಾಡಿಕೊಂಡು ನೆಕ್ಸ್ಟ್ ನೀವೇನು ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ರಾಜಕಾರಣದಲ್ಲಿ ಗೆಲ್ಲೋದು ಸೋಲೋದು ಎಲ್ಲ ಇರುತ್ತೆ. ಅದು ಬಿಟ್ಬಿಟ್ಟು ಮಾನ್ಯ ಸಚಿವರು ನೋಡಿ, ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ M C doctor M C Sudhakar ಅವರು ಮಾಡಿರುವ ಕೆಲಸ ತಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯ ಅವರು ಸಿಲಘಟ್ಟಕ್ಕೆ ಬರ್ತಾ ಇದ್ದಾರೆ. ಏನಕ್ಕೆ ಬರ್ತಾ ಇದ್ದಾರೆ? ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆ ಉದ್ಘಾಟನೆಗೆ, ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು ಸಾವಿರದ ಏಳ್ನೂರ ನಲವತ್ತು ಕೋಟಿ ರೂಪಾಯಿಗೆ ಎಲ್ಲದಕ್ಕೂ ಉದ್ಘಾಟನೆ ಸಮಾರಂಭಕ್ಕೆ ಬಂದವರು. ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ. ಇದು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಅಲ್ಪಸಂಖ್ಯಾತರ ಬಗ್ಗೆ ನೀವು ಮುಖ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ, ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ. ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾ ಇರೋದು ಅಲ್ಪಸಂಖ್ಯಾತರ ಮಕ್ಕಳು ಅದ್ರಲ್ಲಿ ಓದಲ್ವಾ? ಫುಟ್ಪಾತ್ ಮಾಡ್ತಾರೆ, ಫುಟ್ಪಾತಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ? ಇವತ್ತು ಹೈಟೆಕ್ ಮಾರ್ಕೆಟ್ ಸಿಲ್ಗಟ್ಟದಲ್ಲಿ ಮಾತಾ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು? ಅಲ್ಪಸಂಖ್ಯಾತರಲ್ವಾ? ತಾನು ಅಲ್ಪಸಂಖ್ಯಾತರು ಗುರುತಿಸ್ಕೊಳ್ಳೋಕ್ಕೆ, ತಾನನ್ನು ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ, ನಾನೇ ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು? ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ, ಬೈ ಎಲೆಕ್ಷನ್ ಸೇರಿಸಿ. ಎಷ್ಟು ನಗರಸಭೆ ಸದಸ್ಯರಲ್ಲಿ ठರಾವುಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಾರಕ್ಕೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ? ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟರ್ ಕೊಟ್ಟಿದ್ದೀರಾ?
ಮಾಜಿ ಶಾಸಕರ ಹತ್ತು ವರ್ಷ ಇದ್ರಿ, ನಾನು ಇದ್ದೆ, ನೀವು ಇದ್ರಿ. ನಾನು ಐದು ವರ್ಷ ಇದ್ದೆ, ನೀವು ಹತ್ತು ವರ್ಷ ಇದ್ರಿ. ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ? ಅಲ್ಪಸಂಖ್ಯಾತರು ಅವಾಗ ನಿಮಗೆ ನಿಮಗೇನಂದ್ರೆ ಯಾವುದೇ ನಾಯಕ ಆಗ್ಬೋದು, ನಾನು ಮಾಸ್ಟರ್ ಡಿಗ್ರಿ ನಾನು ತಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ. ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನ, ಆ ನಾಯಕನೊಂದು ಐದು ವರ್ಷ ಸೋಲ್ಸ್ವಿ, ಈ ನಾಯಕನೊಂದು ಹತ್ತು ವರ್ಷ ಸೇರ್ಸಿ ಸೋಲ್ಸ್ವಿ ಅಂತ ಹೇಳ್ತೀರಾ. ಅಲ್ಲಿಗೇನು ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳ್ಬಿಟ್ಟೆ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲ್ಸ್ಬಿಟ್ರಾ? ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು, ಬಿಜೆಪಿ ವಿರುದ್ಧ ಇತ್ತು. ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನೂ ಕೊಟ್ಕೊಂಡು ಬರ್ತಾ ಇದೆ. ಶೈಕ್ಷಣಿಕವಾಗಿ ಆಗ್ಬೋದು, ಆರ್ಥಿಕವಾಗಿ ಆಗ್ಬೋದು, ಎಲ್ಲ ಆಗ್ಬೋದು. ನೀವು ಕೇಳ್ತಾರೆ ಶಾದಿ ಮಾಲ್ನು ನಾಲ್ಕು ಎರಡರಿಂದ ನಾಲ್ಕು ಕೋಟಿ ವೆಚ್ಚದಲ್ಲಿ, ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿಯಲ್ಲಾದ್ರೂ ಐದು ಕೋಟಿಯಲ್ಲಾದ್ರೂ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ. ಅವ್ರ ಜಾಗ ಒಗ್ಬೋರ್ ಜಾಗ ಕೇಳಿದ್ದಾರೆ. ಒಗ್ಬೋರ್ ಜಾಗ ನಾವು ಯಾವ್ದು ಕೊಡ್ಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋರ್ಟಲ್ಲಿದೆ. ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗಮಲ್ಲ ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂತಹ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನ ರೆಡಿ ಮಾಡ್ತಾ ಇದ್ದಾರೆ. ಯಾರು ಯಾರು ಇದ್ರಿಗೆ ಇದ್ರ ಶೋಭೆ ಇದು ಯಾರು ಇದ್ರ ಇದು ಕ್ರೆಡಿಟ್ ಯಾರು ತಗೊಂತಾರೆ? ನಮ್ಮ ತಾಲೂಕ್ನವರೇ ಅಲ್ವಾ? ನಮ್ಮ ತಾಲೂಕ್ನಲ್ಲೆಲ್ಲ ಇರೋದು, ನಮ್ಮ ತಾಲೂಕಿಗೆ ಶಾಸಕರಲ್ವಾ ಅವರು? ಅದನ್ನ ಯಾರಾದ್ರೂ ನಾವು ಯಾರು ಏನು ಕೇಳಿಲ್ಲ ಮೂವತ್ತೆರಡು ಕೋಟಿಯಲ್ಲಿ ಅದನ್ನ ಹಾಕಿ ಅಂತ. ಭಕ್ತರಳ್ಳಿ ಅರಸೀಕೆರೆ ಬಗ್ಗೆ, ನೀರಿನ ಬಗ್ಗೆ ತಾವು ಬಹಳ ಜೋರಾಗಿ ಮಾತಾಡ್ತೀರಾ, ಮಾಜಿ ಶಾಸಕರು ತಗೊಂಬಂದ್ರಂತ. ಭಕ್ತರಳ್ಳಿ ಅರಸೀಕೆರೆ ಚಾಲನೆ ಕೊಟ್ಟಾಗ ನಗರತ್ನದು ಮೂವತ್ತೆರಡು ಕೋಟಿ ಬರುತ್ತೆ. ನಾವು ನನ್ನ ವೈಫುನ ಅವತ್ತು ಅದನ್ನ ಸದಸ್ಯರಾಗಿದ್ಲು.
ದುಡ್ಡು ಹಾಕಿರೋದು.
ಮೂವತ್ತೊಂದು ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈಗಂತ ರಿಸರ್ವ್ ಇಟ್ಟಿದ್ದ ದುಡ್ಡನ್ನ ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತ ಶಿವಣ್ಣವರು, ಇದೇ ಮಾಜಿ ಶಾಸ ಅವತ್ತಿನ ದಿನ ಮಾಜಿ ಶಾಸಕರಾಗಿದ್ರು ಸುಧಾಕರಣ್ಣನವರು, ಅವರು ಅವತ್ತಿನದಲ್ಲೇ ಅವ್ರ ಜೊತೆ ಅವ್ರ ಜೊತೆಲಿ ಗುರ್ಸ್ಕೊಂಡಿದ್ದಿದ್ರು. ಆ ಹದಿನಾರು ಜನನು ಈ ಹದಿನೈದು ಜನ ಸೇರಿ ಮೂವತ್ತೊಂದು ಜನ ಟರಾವನ್ನ ಮಾಡಿದ್ರೆ ಭಕ್ತರಲ್ಲಿ ಅರಸೀಕೆರೆ ನೀರು ಹದಿನಾರು ಕೋಟಿಯಲ್ಲಿ ನಗರಸಭೆಗೆ ಬಂದಿದ್ದು, ನಗರ ಭಾಗಕ್ಕೆ ಬಂದಿದ್ದು. ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು? ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತರ ಕಡೆನೇ ಬರ್ತಾ ಇರೋದು. ಇವತ್ತಿನ ಅದನ್ನೇನಾದ್ರೂ ಅಡಚಣೆ ಮಾಡಿದ್ರ ಅವು ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ, ಅವ್ರಿಗೆ ಹಕ್ಕಿದೆ, ಆ ನದಿ ನೀರು ಇಲ್ಲಿಗೆ ಬಂದಿದೆ ಅಂತ ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು. ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ, ನೀವು ತಗೊಂಡೋಗಿ, ನೀವೇನು ತಗೊಂಡಿರ ಹೋಗ್ಬೇಡ್ರಿ, ನಮಗೆ ಕೊಟ್ಟೆ ನೀವು ತಗೊಂಡೋಗಿ ಅಂತ ಕೇಳಿರೋದು. ಆಯ್ತು, ಅವೆಲ್ಲ ಇತ್ಯರ್ಥ ಆಯ್ತು, ನೀರಿಗೆ ನೀರು ಸಮಸ್ಯೆ ಯಾರು ಮಾಡಬಾರ್ದು ಅಂತ ಕೋರ್ಟ್ ಚಾಲನೆ ಕೊಟ್ಟು ಆಯ್ತು. ಆಯ್ತು, ಇವತ್ತು ಅದೇ ಹದಿನಾರು ಕೋಟಿಯಲ್ಲಿ ನೀವು ತಗೊಂಡ್ಬಂದ್ರು, ಮೂವತ್ತಾರು ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆಯನ್ನು ಹೊಸದಾಗಿ ಗ್ರಾಂಟ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ, ಇದ್ರ ಬಗ್ಗೆ ನೀವು ಹೇಳ್ತೀನಿ ಹೇಳ್ತೀರಾ? ಇದು ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ? ನೂರೈವತ್ತು ಕೋಟಿ ಇಂಜಿನಿಯರ್ ಕಾಲೇಜಿನ ಕಟ್ತಾರೆ, ಅದು ನಿಮ್ಗೆ ಕಣ್ ಕಾಣಿಸಲ್ವಾ? ಎಂಟು ಹದಿನಾರು ಕೋಟಿ ರೂಪಾಯಿ ಡಬಲ್ ರೋಡ್ ಓಟಿ ಕೆರೆಯಿಂದ ಡಬಲ್ ರೋಡಲ್ಲಿ ಮಾಡ್ತಾರೆ, ಅದು ಕಣ್ ಕಾಣಿಸಲ್ವಾ? ಚೌಕ ಇವತ್ತು ಯಾವ ಹೆಂಗಿತ್ತು ಮೊದಲು, ಇವತ್ತು ಹೆಂಗಾಗಿದೆ? ಇದಕ್ಕೆ ಕಾರಣಕರ್ತ ಯಾರು? ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ. ಆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ?
ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ, ಪವರ್ಸ್ ಇಲ್ಲ ಅಂತ ಹೇಳ್ತೀರಾ. ಎಷ್ಟು ನೀವು ಪೌರಾಯುಕ್ತರಿಂದ ಅವ್ರ ಅವ್ರ ಅಬ್ಯೂಸಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ. ಅವ್ರ ಆ ಕಾನೂನು ಸಂವಿಧಾನ ನಿಮಗೆ ಮಾತಾಡೋಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ. ಭಕ್ತಹಳ್ಳಿ ಅರಸೀಕೆರೆ ನೀರಲ್ಲಿ ನಿಮ್ದು ಜೆ ಕೆ ಕೃಷ್ಣಾರೆಡ್ಡಿ ಒಬ್ಬರೇ ಪಾತ್ರ ಅಂತ ಏನೂ ಅಲ್ಲ. ಮೂವತ್ತೊಂದು ಜನ ಕೌನ್ಸಿಲರ್ಗಳನ್ನು ಅವ್ರವ್ರ ವಾರ್ಡ್ಗಳಿಗೆ ಬರೋ ನೀರನ್ನ ಗ್ರಾಂಟ್ಗಳನ್ನ ಬೇಡ ಇದೆಲ್ರಿಗೂ ಸೇರ್ಲಿ ಅಂತ ಒಪ್ಕೊಂಡು ಅವತ್ತಿನ ಟರಾವಲ್ಲಿ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರು ಅಲ್ಲಿಂದ ಇಲ್ಲಿಗೆ ಬಂದಿರೋದು. ಒಬ್ಬರೇ ಜೆ ಕೆ ಕೃಷ್ಣಾರೆಡ್ಡಿ ಅವರು ಒಬ್ಬರೇ ಏನು ಅದಕ್ಕೆ ಅವರು ಇದಾಗಿರ್ಲಿಲ್ಲ, ಅವ್ರು ಶಾಸಕರಾಗಿದ್ದರು. ಅವ್ರು ಏನು ಅದನ್ನು ಸ್ಪೆಷಲ್ ಗ್ರಾಂಟೂ ಅಲ್ಲ. ನಗರತ್ನ ಮೂವತ್ತೆರಡು ಕೋಟಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಏನು ಐದೈದು ಕೋಟಿ ಕೊಟ್ಟಿದ್ರು, ಅದೇ ಏನು ಹದಿನಾರು ಹದಿನಾರು ಕೋಟಿ ಕೊಟ್ಟಿದ್ರು, ಆ ಹದಿನಾರು ಕೋಟಿಯಲ್ಲಿ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು. ಇಷ್ಟು ಬಿಟ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರಿಗೆ ಏನು ಮಾಡಿಲ್ಲ, ಅವ್ರಿಗೇನು ಮಾಡಿಲ್ಲ, ಈ ಹುದ್ದೆಗಳು ಏನು ಕೊಟ್ಟಿಲ್ಲ, ಆ ಹುದ್ದೆಗಳು ಏನು ಕೊಟ್ಟಿಲ್ಲ. ನೀವು ನಿಮ್ಮ ನಿಮ್ಮ ಸರ್ವಿಸ್ ಏನು ಮೊದಲು, ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರಿ? ಮೊದಲೇ ಅಧ್ಯಕ್ಷ ಸ್ಥಾನದಾಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗಿರಿ ಬಂತು, ಜೆ ಡಿ ಎಸ್ ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನೀವು ಬೆಂಬಲ ಕೊಡಲ್ಲ, ಯಾಕೆ ನೀವು ಹೋಗ್ತೀರಂತ ಎಲ್ರಿಗೂ ನಾನು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇದೇ ನಾಲ್ಕು ಜೆ ಡಿ ಎಸ್ನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರಂತಾನು ಇವತ್ತು ನಮಗೂ ನೆನಪಿದೆ, ನಾನು ಇದ್ದೆ ಅದರಲ್ಲಿ. ನೀವು ಎಂ ಪಿ ಮುನಿಸ್ವಾಮಿ ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು. ದಯವಿಟ್ಟು ಅವ್ರವ್ರ ಜೀವನ ಅವ್ರವ್ರ ಇತಿಮಿತಿ ಅನ್ನೋದೊಂದು ಇರುತ್ತೆ. ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ, ಏನು ಇವತ್ತಿನ chintamani ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದ್ರೂ ಯಾರಾದ್ರೂ ಇಲ್ಲಿರೋರು ಕಂಡಿದ್ರಾ? ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮಕುಂಟದ, ಇಷ್ಟೊಂದು ರಾಮಕುಂಟಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಅವ್ರು ಎಷ್ಟು ಅವ್ರು ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಚಿಸ್ತಾ ಇದ್ದಾರೆ ಆಯಾ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ತ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಇದೆ ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ? ನೀವು ಜನಪ್ರತಿನಿಧಿ, ನಾವು ಗೆದ್ದಿದ್ದೀವಿ, ನೀವು ಗೆದ್ದು ಬಿಟ್ಟು ನಾವು ಅದು ದಬ್ಬಾಳಿಕೆ ಮಾಡೋದಲ್ಲ. ಅಧಿಕಾರಿ ವರ್ಗದವ್ರ ಕಷ್ಟ ಏನಂತನೂ ನಾವು ತಿಳ್ಕೊಬೇಕು. ಆ ಏನು official A D M powers, administrate power ಹೆಂಗ್ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಏನೋ ನಾನು ಹೇಳ್ಬೇಕು, ಮಧ್ಯದಲ್ಲಿ ಜನರ ಮೇಲೆ ಚರ್ಚೆ ಇರಬೇಕು, ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೋ ನಾನು ನಾನೇ ಒಬ್ಬ ನಾಯಕ, ಅಲ್ಪಸಂಖ್ಯಾತ ನಾನು ಒಬ್ಬನೇ ನಾಯಕ, ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ. ನೀವು ಮಾಡಿ, ಇವತ್ತು ಇಲ್ಲಿದ್ರಿ ನಾಳೆ ಅಲ್ಲಿ ಹೋಗ್ತೀರಾ, ನಿಮ್ಗೆ ಏನು ಕಷ್ಟ ಬಂದಿದೆಯೋ, ಸಚಿವರು ಯಾವ ಯಾವ ಮಟ್ಟಕ್ಕೆ ನಿಮಗೆ ಪ್ರಿಫರೆನ್ಸ್ ಕೊಟ್ಟಿದ್ರು ಎಲ್ರಿಗೂ ಇಲ್ಲಿ ಗೊತ್ತಿರೋದೆ. ಆದರೂ ಸಹ ನೀವು ಇವತ್ತಿನ ದಿನ ಹೊರಗೆ ಹೋಗಿದ್ದೀರಾ, ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ. ಮೊನ್ನೆ ಪವನ್ ಕಲ್ಯಾಣ್ ಮೀಟಿಂಗ್ ಅಲ್ಲಿ ಬಂದ ಸ್ಟೇಜ್ ಮೇಲೆ ಹೋಗಿದ್ದೀರಾ. ಇದೇ ಪವನ್ ಕಲ್ಯಾಣ್ ಕಲ್ಯಾಣ್ ಅವರು ಎನ್ ಎನ್ ಡಿ ಎ ಕೂಟದಲ್ಲಿ ಇರೋರು. ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಗುರ್ಸ್ಕೊಂತ ಇದ್ದೀರಾ, ಜೆ ಡಿ ಎಸ್ ಪಕ್ಷದ ನಾಲ್ಕು ಜನ ಜೊತೆಯಲ್ಲಿದ್ದೀರಾ. ಯಾಕೆ ಜೆ ಡಿ ಎಸ್ ಪಕ್ಷ ಇವತ್ತು ಇದೇ ಕುಮಾರಸ್ವಾಮಿ ಮುಸ್ಲಿಮರು ಪಂಚರ್ ಹಾಕಿ ನನ್ನ ಆಸ್ತಿಯನ್ನು ತಗೊಂತಾರೆ ಅಂತ ಇದೇ ಚಾಮರಾಜನಗರದಲ್ಲಿ ಹೇಳಿ ನೆನಪಿಲ್ವಾ ನಿಮಗೆ? ಯಾವ ಲೆಕ್ಕದಲ್ಲಿ ಮುಸ್ಲಿಮರು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಆಗ್ಬೋದು, ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ಗೊತ್ತಿದ್ದು ಸಹ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ಕೊಡಕ್ಕೆ ನೀವು ಹೋಗಿದ್ದೀರಾ? ಮುಂದಿನ ದಿನ ನಿಮ್ಮ ನಗರಸಭೆ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನೀವು ಯಾವ ಪಕ್ಷದ ಮೇಲೆ ನಿಂತ್ಕೊಂತೀರಂತ. ಆ ಜನ ನಿಮಗೆ ಪ್ರಶ್ನೆ ಕೇಳ್ತಾರೆ. ಅಲ್ಲಿ ಅಲ್ಪಸಂಖ್ಯಾತರು ಒಬ್ಬರೇ ನಿಮ್ಗೆ ಮತ ಹಾಕಿರೋದು, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಬೇರೆ ಸಮುದಾಯದವ್ರು ಯಾರೂ ಇಲ್ವಾ? ಅವ್ರಿಗಾಗಿ ನೀವೇನು ಮಾಡೋದೇ ಇಲ್ವಾ?
ಕೇಳಬೇಕು. ನಿಮ್ಮ ಒಂದು ನಿಮಗೆ ಎಲ್ಲ ಸಮುದಾಯದವರು ಗೆದ್ದು ಓಟ್ ಹಾಕಿದ್ರೆ ನೀವು ಓಟ್ ಹಾಕಿ ನೀವು ಇಲ್ಲ ನೀವು ಗೆದ್ದು ಹೊರ ಬಂದಿರೋದು. ಅದೇ ರೀತಿ ಸ- ಮಾನ್ಯ ಸ- ಯಾರೇ ಶಾಸಕರಾಗಿರ್ಬೋದು, ಎಲ್ಲ ಸಮುದಾಯವರು ಓಟ್ ಹಾಕಿದ್ರೆ ಅವರು ಎಲ್ಲ ಸಮುದಾಯಕ್ಕೆ ಏನು ಮಾಡ್ತಾರೆ, ಆಯಾ ಸಮುದಾಯಗಳಲ್ಲಿ ಆಯಾ ನಾಯಕರುಗಳನ್ನ ಒಂದು ಪರಿಗಣನೆಗೆ ತಗೊಂಡು ಎಲ್ಲಾನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವೊಬ್ಬರೇ ಕೇಳ್ಕೊಂಡು ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ, ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ, ನಿಮಗೆ ಓಟ್ ಹಾಕಿರೋ ಬೇರೆ ಸಮುದಾಯ ನೀವೇನು ಕೇಳೋಂಗಿಲ್ಲ. ಅಲ್ಲಿಗೆ ಅಲ್ಪಸಂಖ್ಯಾತರು ಒಬ್ಬರೇ ನಿಮ್ಗೆ ಓಟ್ ಹಾಕಿರೋದು, ನಿಮ್ಗೆ ನೀವು ಗೆದ್ದಾಗನು ಮುಂದೆ ನಿಮ್ಗೆ ಅಲ್ಪಸಂಖ್ಯಾತರು ಒಬ್ಬರೇ ಹಾಕೋದು. ಅಲ್ಪಸಂಖ್ಯಾತರು ನಿಮ್ಮನ್ನು ಕೇಳ್ತಾರೆ, ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷ ಪಕ್ಷದ ಜೊತೆ ವಿಲೀನ ಆಗಿದೆ, ಬಿಜೆಪಿ ಪಕ್ಷ ಅಲ್ಪಸಂಖ್ಯಾತರಿಗೆ ಈ ರೀತಿ ತೊಂದರೆ ಕೊಡ್ತಾ ಇದೆ, ನಿಮಗೆ ಯಾವ ರೀತಿ ನಾವು ಓಟ್ ಕೇಳಬೇಕಂತ ನಿಮ್ಮನ್ನು ಕೇಳೋದು ದಿನಗಳ ಹತ್ರ ಬರುತ್ತೆ. ನೀವು ಹೇಳಿದ್ದೀರಾ ಏಳು ಜನ ನಗರಸಭೆ ಸದಸ್ಯರು ನಮ್ಮನ್ನ ನಮ್ಮ ಕುಟುಂಬದಲ್ಲಿ ನಿಂತ್ಕೊಂತೀವಂತ, ಆ ಮಾತ್ ಮೇಲೆ ನೀವು ನಿಂತ್ಕೊಬೇಕು. ನೀವು ನಿಮ್ಮ ಸದಸ್ಯರು ನಿಮ್ಮ ಕುಟುಂಬದಲ್ಲಿ ಏಳು ಜನ ಯಾವ ವಾರ್ಡಲ್ಲಿ ನಿಂತ್ಕೊಂತಾರೆ ಆ ವಾರ್ಡಲ್ಲಿ ನಿಂತ್ಕೊಬೇಕು ನೀವು. ಮತ್ತೆ ನಮ್ಮ ಕುಟುಂಬದಲ್ಲಿ ನಿಂತ್ಕೊಂಡು ನಾವು ನಾವೊಂದು ಚರ್ಚೆ ಮಾಡ್ತೀವಿ, ಅದು ಇನ್ನೂ ಆಗಿಲ್ಲ, ಇವೆಲ್ಲ ಹೇಳ್ಬಾರ್ದು. ಏಳು ಜನ ನಿಂತ್ಕೊಂತ ಅಂತ ಹೇಳಿದ್ದೀರಾ, ಮುಂದಿನ ದಿನದಲ್ಲಿ ಏಳು ಜನದಲ್ಲಿ ಯಾವ ಯಾವ ಕ್ಯಾಟಗಿರಿ ಬರುತ್ತೋ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನಿಂತ್ಕೊಂಡು ತೋರಿಸಿ ಗೆದ್ದು ಅವತ್ತು ಹೇಳ್ಬೇಕು ನೀವು. ಈ ಮಾತುಗಳು ನಾನೇ ಅಲ್ಪಸಂಖ್ಯಾತ ನಾಯಕ ಅಂತ. ಧನ್ಯವಾದ.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.